ನಮಸ್ತೆ friends, welcome back to my channel. ಕೊನೆಗೂ ಆಹಾರ ಇಲಾಖೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ. ಅದರ ಬಗ್ಗೆ ಕೂಡ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಆಮೇಲೆ ಕೆಲವೊಂದು ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಆಲ್ರೆಡಿ ಶಾಕಿಂಗ್ ಸುದ್ದಿ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಏನು ಎಲ್ಲ ಮಾಹಿತಿಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಅನ್ನಭಾಗ್ಯ ಯೋಜನೆ ಹಣ ಏಪ್ರಿಲ್ ತಿಂಗಳ ಹಣ ಯಾವಾಗ ಬರುತ್ತೆ ಸರ್ ಅಂತ ನಾವು ಯಾವುದೇ ಬೇರೆ ವಿಡಿಯೋ ಮಾಡಿದ್ರು ಸಹ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಕೂಡ ಹೌದು, ಇಲ್ಲಿವರೆಗೂ ಕೂಡ ಈ ಮಾರ್ಚ್ ತಿಂಗಳವರೆಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಿದೆ. ಬಟ್ ಆದರೆ ಕೆಲವೊಬ್ಬೊಬ್ಬರಿಗೆ ಮಾರ್ಚ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಫೆಬ್ರವರಿ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಂದಿಲ್ಲ. ಬಟ್ ಅನ್ನಭಾಗ್ಯ ಯೋಜನೆ ಹಣ ಮಾರ್ಚ್ ತಿಂಗಳವರೆಗೂ ಕೂಡ ಬಹುತೇಕ ಜನರಿಗೆ ಬಂದಿದೆ. ಬಟ್ ಯಾರ್ಯಾರಿಗೆ ಇನ್ನೂ ಕೂಡ ಫೆಬ್ರವರಿ ಬಂದಿಲ್ಲ, ಜನವರಿ ಬಂದಿಲ್ಲ, ಅವರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ನೀವು ನಿಮ್ಮ ಮೊಬೈಲ್ನಲ್ಲೇ DBT ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಪ್ರೋಗ್ರೆಸ್ ಅಂತ ಇತ್ತು ಅಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಈಗ ಏನು ಟೆಕ್ನಿಕಲ್ ಇಶ್ಯೂಯಿಂದ ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಟೆಕ್ನಿಕಲ್ ಇಶ್ಯೂಯಿಂದ ಪ್ರಾಬ್ಲಮ್ ಆಗಿದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ 3 ತಿಂಗಳ ಅಮೌಂಟನ್ನು ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ನಿಮಗೆ ಜೂನ್ 15ರ ಒಳಗಡೆನೆ ಬಿಡುಗಡೆ ಮಾಡ್ತಾರಂತೆ. ಹಾಗಾದರೆ ಮೇ ತಿಂಗಳ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಜುಲೈಗೆ ಹೋಗುತ್ತಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಮೇ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಜೂನ್ 15ರ ನಂತರವೇ, ಜೂನ್ ತಿಂಗಳಲ್ಲೇ ಏಪ್ರಿಲ್ ಮತ್ತು ಮೇ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರನೇ ಒಪ್ಕೊಂಡಿದೆ. ಇದರಲ್ಲಿ ನಿಮ್ಮ ದಾಖಲಾತಿಗಳದ್ದು ಏನೂ ಪ್ರಾಬ್ಲಮ್ ಇಲ್ಲ. ನಿಮಗೇನಾದರೂ ಫೆಬ್ರವರಿ ತನಕ ಕರೆಕ್ಟಾಗಿ ಬಂದಿದೆ ಅನ್ನಭಾಗ್ಯ ಹಣ ಅಥವಾ ಮಾರ್ಚ್ವರೆಗೂ ಕರೆಕ್ಟಾಗಿ ಬಂದಿದೆ ಅಂದರೆ ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಸರ್ಕಾರದಿಂದ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಹಾರ ಇಲಾಖೆಯಿಂದನೇ ಅಪ್ಡೇಟ್ ಸಿಕ್ಕಿದೆ, ಹಾಗಾಗಿ ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ? ಇನ್ನು ಮಹಿಳೆಯರಿಗೆ ಅಥವಾ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು 2000 ತೊಗೊತಾ ಇರೋರ ಜೊತೆ 2000ದ ಜೊತೆಯಲ್ಲಿ 8300 ರೂಪಾಯಿ ತೊಗೊಂಡು 10,300 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರೋ ಗೃಹಲಕ್ಷ್ಮಿಯರಿಗೆ ಒಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಶಾಕಿಂಗ್ ಸುದ್ದಿ ಅಂದರೆ, ಈಗ ಯಾವುದೇ ಚುನಾವಣೆ ನಡೀಲಿ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಯಾರು ಗೆಲ್ತಾರೆ ಅನ್ನೋದನ್ನು ರಿಸಲ್ಟ್ ಡೇಟ್ ತಿಳ್ಕೊಳ್ಳೋದಕ್ಕಿಂತ ಮತಗಟ್ಟೆ ಸಮೀಕ್ಷೆ ಅಂತಲೇ ಬರುತ್ತೆ. ಓಕೆನಾ? ನೀವೆಲ್ಲ ನಿನ್ನೆ ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೆ ಟಿವಿನ ಈಗಾದರೂ ನೋಡಿ, ಅಲ್ಲಿ ಬರ್ತಾ ಇದೆ ನಿಮ್ಗೆ ಆಲ್ರೆಡಿ ಮತಗಟ್ಟೆ ಸಮೀಕ್ಷೆ, ಎಕ್ಸಿಟ್ ಪೋಲ್ ಅಂತ ನಾವೇನು ಕರಿತೀವಿ. ಈಗ ಲೋಕಸಭಾ ಚುನಾವಣೆಯಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು NDA 350ಕ್ಕಿಂತ ಹೆಚ್ಚು ಸೀಟ್ಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಎಲ್ಲ ಒಂದು ಏನು ಸಮೀಕ್ಷೆಯನ್ನು, ಎಕ್ಸಿಟ್ ಪೋಲ್ನ ಸಮೀಕ್ಷೆಯನ್ನು ರಿಪೋರ್ಟ್ ಕೊಡ್ತಕ್ಕಂಥ ಸಂಸ್ಥೆಗಳು ಆಲ್ಮೋಸ್ಟ್ ಎಲ್ಲವೂ ಕೂಡ NDA ಮೈತ್ರಿಕೂಟ ಸರ್ಕಾರ, ಈಗ BJP ಮೈತ್ರಿಕೂಟ ಸರ್ಕಾರ ಏನಿದೆಯಲ್ಲ ಅದೇ ನಿಮಗೆ 350ಕ್ಕಿಂತ ಹೆಚ್ಚು ಸೀಟ್ಗಳನ್ನು ತೆಗೆದುಕೊಳ್ಬೋದು. ಇದರಿಂದ ನಿಮಗೇನು ಎಫೆಕ್ಟ್ ಆಗುತ್ತೆ, ಇದು ಏನು ಶಾಕಿಂಗ್ ಸುದ್ದಿ ಅಂತ ನೀವು ಕೇಳೋಕೆ ಹೋದರೆ, ಕಾಂಗ್ರೆಸ್ ಪಕ್ಷ ತಮ್ಮ ಮ್ಯಾನಿಫೆಸ್ಟೋಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಹಾಲಕ್ಷ್ಮಿ ಯೋಜನೆಗೆ ಜಾರಿ ತರಬೇಕು ಅಂದರೆ ಕಾಂಗ್ರೆಸ್ ಪಕ್ಷ ಮೊದಲು ಅಧಿಕಾರಕ್ಕೆ ಬರಬೇಕು ಅಂತ, ಓಕೆನಾ? ಅಧಿಕಾರಕ್ಕೆ ಬರೋದಕ್ಕೆ ಈಗ ಎಕ್ಸಿಟ್ ಪೋಲ್ನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಎಕ್ಸಿಟ್ ಪೋಲ್ನಲ್ಲಿ BJPಗೆ ಲೀಡ್ ಜಾಸ್ತಿ ಸಿಗ್ತಾ ಇದೆ. ಕಾಂಗ್ರೆಸ್ಸು 150ರಿಂದ 165 ಸೀಟ್ ಬರ್ಬೋದು ಅಂತೇಳಿ ಎಕ್ಸಿಟ್ ಪೋಲ್ನಲ್ಲಿ ಸಾಕಷ್ಟು ಸಂಸ್ಥೆಗಳು ಎಕ್ಸಿಟ್ ಪೋಲ್ನಲ್ಲಿ ತಿಳಿಸ್ತಾ ಇದ್ದಾರೆ, ಓಕೆನಾ? ಹಾಗಾಗಿ ಯಾರು 10,000 ಜೂನ್ ತಿಂಗಳಿಂದ, ಕೆಲವೊಬ್ಬೊಬ್ಬರು ಯೂಟ್ಯೂಬ್ನಲ್ಲಿ ಹಾಕ್ತಾಯಿದ್ರು ಜೂನ್ 5ನೇ ತಾರೀಕಿಂದನೇ ನಿಮಗೆ 10,500 ರೂಪಾಯಿ ಬಂದ್ಬಿಡುತ್ತೆ ಅಂತ. ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಇನ್ ಕೇಸ್ ಕಾಂಗ್ರೆಸ್ ಸರ್ಕಾರನೇ ಗೆದ್ದಿದ್ರು ಕೂಡ, ಕಾಂಗ್ರೆಸ್ ಪಕ್ಷನೇ, ಸರ್ಕಾರ ಅಂತಲೇ ಬಾಯಲ್ಲಿ ಬರುತ್ತೆ ನೋಡಿ, ಕಾಂಗ್ರೆಸ್ ಪಕ್ಷನೇ ಗೆದ್ದು ಅಧಿಕಾರಕ್ಕೆ ಬಂದರೂ ಸಹ ನಿಮಗೆ ಜೂನ್ ತಿಂಗಳಲ್ಲೇ ಯಾರೂ ಕೊಡೋಕ್ಕಾಗಲ್ಲ, ಓಕೆನಾ? ಜೂನ್ ತಿಂಗಳಲ್ಲೇ ನಿಮಗೆ ಜೂನ್ ತಿಂಗಳು ಜೂನ್ 5ನೇ ತಾರೀಕು 4ನೇ ತಾರೀಕು ರಿಸಲ್ಟು 5ನೇ ತಾರೀಕಿಂದಲೇ ನಿಮ್ಮ ಅಕೌಂಟಿಗೆ 10,500 ರೂಪಾಯಿ ಅಂತ ಹೇಗೆ ಸಾಧ್ಯ ಇದೆಲ್ಲ? ಹೇಗೆ ಆಗುತ್ತೆ ಅಲ್ವಾ? ಆಮೇಲೆ ಇದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಆಗಿತ್ತು, ನಾವು ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅಂತ. ಬಟ್ ಈಗ ಅಧಿಕಾರಕ್ಕೆ ಬರೋದು ಎಕ್ಸಿಟ್ ಪೋಲ್ ನೋಡಿದ್ರೆ ಸ್ವಲ್ಪ ಡೌಟ್ ಇದೆ ಅಂತ ಹೇಳಿ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಯಾರ್ಯಾರೀಗ ಪೋಸ್ಟ್ ಆಫೀಸಿಗೆ ಹೋಗೋದು, ಅಲ್ಲಿ ಅಕೌಂಟ್ ಮಾಡೋದು, ಈ ರೀತಿಯಾಗಿ ವೆಯ್ಟ್ ಮಾಡ್ತಾಯಿದ್ರೆ ಅವರಿಗೊಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ನಿಮಗೆ ಜೂನ್ ತಿಂಗಳಿಂದ 10,300 ರೂಪಾಯಿ ಪ್ರತಿ ತಿಂಗಳು ಬರೋದು ಡೌಟ್ ಇದೆ ಅಂತ ಹೇಳ್ಬೋದು, ಓಕೆನಾ? ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ ಎರಡು ರೀತಿಯ ಜನ ಇದ್ದಾರೆ. ಒಂದು ಈ ಗ್ಯಾರಂಟಿ ಯೋಜನೆಗಳನ್ನು ಅತಿ ಹೆಚ್ಚು ಕೊಡೋದ್ರಿಂದ, ಓಕೆನಾ, ಒಂದು ಲೆವೆಲ್ಲಿಗೆ ಓಕೆ. ಈಗ ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು 2,000 ರೂಪಾಯಿ ಕೊಡ್ತಾ ಇದ್ದಾರೆ. ಬಡ್ಜೆಟ್ಟಿನ 1% ಒಂದು ಆರರಲ್ಲಿ ಒಂದು ಭಾಗ ಈ ಗ್ಯಾರಂಟಿ ಯೋಜನೆಗೆ ವಿನಿಯೋಗಿಸ್ತಾ ಇದ್ದಾರೆ, ಅದು ಓಕೆ. ಎರಡು ವರ್ಗದ ಜನರ ಬಗ್ಗೆನೂ ಕೂಡ ಹೇಳ್ತೀನಿ, ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆಂದರೆ ಈ 1 ಲಕ್ಷ ರೂಪಾಯಿ ಮಹಿಳೆಯರಿಗೆ ಅಂತ ಕೊಡ್ತಾ ಹೋದರೆ, ಈ ಗೃಹಲಕ್ಷ್ಮಿ ಯೋಜನೆ ಯಾರ್ಯಾರು ತೊಗೊತಿದ್ದಾರೆ ಅವರೆಲ್ಲರಿಗೂ ಕೂಡ ದೇಶದಾದ್ಯಂತ ಕೊಡ್ತಾ ಹೋದರೆ ನಮ್ಮ ದೇಶ ಅಭಿವೃದ್ಧಿಗೆ ಮಾರಕ ಆಗುತ್ತೆ, ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗೋದೇ ಇಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ಈಗ ಕಾಂಗ್ರೆಸ್ ಪಕ್ಷ ನಾವು 1 ಲಕ್ಷ ಕೊಡ್ತೀವಿ ಅಂತ ಅದೇ ಆಸೆ ಇಟ್ಕೊಂಡು ಜನರೆಲ್ಲ ಓಟ್ ಹಾಕಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ BJP ಅವ್ರು ಏನು ಮಾಡ್ತಾರೆ, ನಾವು ಬೇರೆ ಯಾವುದೇ ಟ್ರಿಕ್ಸ್ ಉಪಯೋಗಿಸಿದ್ರು ಆಗಲ್ಲ, ನಾವು ಮಹಿಳೆಯರಿಗೆ 2 ಲಕ್ಷ ಕೊಡ್ತೀವಿ, ನಮ್ಮನ್ನು ಅಧಿಕಾರಕ್ಕೆ ತರ್ರಿ ಅಂತ ಇನ್ನೊಂದು ಪಕ್ಷ, BJP ಅಂತ ನಾನು ಹೇಳಲ್ಲ, BJP ಅವರು ಅವ್ರು ಮಾಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಯಾವುದೋ ಎ ಪಕ್ಷ ನಾನು 1 ಲಕ್ಷ ಕೊಡ್ತೀನಿ ಅಂದರೆ ಇನ್ನೊಂದು ಬಿ ಪಕ್ಷ ಏನು ಮಾಡುತ್ತೆ, ಅಧಿಕಾರಕ್ಕೆ ಬರುವಂತಹ ಗುರಿಯನ್ನು ಇಟ್ಕೊಂಡು ನಾನು ಎಲ್ಲರಿಗೂ 2 ಲಕ್ಷ ಕೊಡ್ತೀನಿ ಅಥವಾ 3 ಲಕ್ಷ ಕೊಡ್ತೀನಿ ವರ್ಷಕ್ಕೆ, ನಮಗೆ ಓಟ್ ಕೊಡಿ ಅಂಥೇಳಿ ಈ ರೀತಿಯಾಗಿ ಡಿಮ್ಯಾಂಡನ್ನು ಜಾಸ್ತಿ ಮಾಡ್ಕೊತ ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಲ್ಲ ಅಂಥೇಳಿ ಕೆಲವೊಂದು ಜನರ ಅಭಿಪ್ರಾಯ ಆಗಿದೆ. ಮತ್ತು ಇನ್ನು ಕೆಲವೊಬ್ಬೊಬ್ಬರು ಏನು ಕಮೆಂಟ್ ಮಾಡಿ ಕೂಡ ನನಗೆ ತಿಳಿಸ್ತಾ ಇದ್ದಾರೆ, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳಿ, ಈ ಗ್ಯಾರಂಟಿಗಳು ನಮ್ಮ ದೇಶಕ್ಕೆ ಮಾರಕನ ಅಥವಾ ಪೂರಕನ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ ಎಂದಿದೆ. ಇನ್ನು ಕೆಲವೊಬ್ಬೊಬ್ಬರು ಸಾರ್ ಬರೀ ರಾಜಕಾರಣಿಗಳು ಮಾತ್ರ ದುಡ್ಡು ಮಾಡ್ಕೊತ ಹೋಗ್ತಾರೆ, ಬಡವ್ರಿಗೆ ಮಾತ್ರ ಏನೂ ಸಿಗಲ್ಲ, ಮಿಡ್ಲ್ ಕ್ಲಾಸ್ನವ್ರಿಗೆ ಏನೂ ಸಿಗಲ್ಲ. ಕೊಡಲಿ ಬಿಡಿ ಸರ್, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ನಮ್ಮ ದುಡ್ಡನ್ನು ನಮಗೆ ಕೊಡಲಿ, ಏನು ಪ್ರಾಬ್ಲಮ್ ಆಗುತ್ತೆ? ರಾಜಕಾರಣಿಗಳು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊತಾರೆ, ಅಧಿಕಾರಿಗಳು, ಅಧಿಕಾರಿ ವರ್ಗದವರು ಕೂಡ, ಅಂದರೆ ಎಲ್ಲರೂ ಅಲ್ಲ, ಕೆಲವರು, ಓಕೆನಾ? ನಿಷ್ಠಾವಂತ ರಾಜಕಾರಣಿಗಳು ಈಗಿನ ಕಾಲದಲ್ಲೂ ಇದ್ದಾರೆ, ಅವ್ರದ್ದು ಮಾತ್ರ ದುಡ್ಡು ಮಾಡ್ಕೊತಾರೆ, ಜನಸಾಮಾನ್ಯರಿಗೆ ಏನೂ ಸಿಗಲ್ಲ. ನಮಗೂ ಏನಾದರೂ ಸಿಗಲಿ ಬಿಡಿ ಸರ್, ನೀವು ಯಾಕೆ ವರಿ ಮಾಡ್ತೀರಾ ಅಂಥೇಳಿ ಈ ರೀತಿಯಾಗಿ ತಿಳ್ಕೊಳ್ಳೋರು ಕೂಡ ಇದ್ದಾರೆ. ಹಾಗಾಗಿ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬ ವೀಕ್ಷಕರಿಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಈ ಒಂದು ಗ್ಯಾರಂಟಿಗಳು ಒಂದು ಲೆವೆಲ್ಲಿಗೆ ಓಕೆ, ಈ ಮಟ್ಟವನ್ನು ಮೀರಿ ಹೋದರೆ ಮುಂದೆ ನಮ್ಮ ದೇಶಕ್ಕೆ ಒಂದು ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಕೊಡೋಕ್ಕಾಗಲ್ಲ, ಓಕೆನಾ? ಗುಣಮಟ್ಟದ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ, ಗುಣಮಟ್ಟದ ಚಿಕಿತ್ಸೆಯನ್ನು, ಓಕೆನಾ, ಹಾಸ್ಪಿಟ್ಲ್ಗಳಲ್ಲಿ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡೋಕ್ಕಾಗಲ್ಲ. ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಈಗ ಆದರೂ ಪರವಾಗಿಲ್ಲ, ಒಂದು ರೇಂಜಿಗಿದೆ. ಈಗಿರೋ ಸ್ಥಿತಿನೂ ಇನ್ನೂ ಅವ್ಯವಸ್ಥೆ ಆಗ್ಬಿಡ್ತು ಅಂದರೆ ಮುಂದಿನ ದಿನಗಳಲ್ಲಿ ಭಾಳ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬೋದು, ಓಕೆನಾ? ಮಕ್ಕಳಿಗೆ ಒಳ್ಳೆ ಸರ್ಕಾರಿ ಶಾಲೆಗಳನ್ನು ಗುಣಮಟ್ಟ ಹೆಚ್ಚಿಸಬೇಕು, ಅಭಿವೃದ್ಧಿ ಮಾಡಬೇಕು, ರಸ್ತೆಗಳ ನಿರ್ಮಾಣ ಮಾಡೋದು ಕಷ್ಟ ಆಗುತ್ತೆ, ದೇಶದ ಅಭಿವೃದ್ಧಿ ಮಾಡೋದು ಕಷ್ಟ ಆಗುತ್ತೆ ಅಂತ ಕೆಲವರು ಕಮೆಂಟ್ ಮಾಡ್ತಾಯಿದ್ದಾರೆ. ನಿಮ್ಗೇನು ಅನಿಸುತ್ತೆ, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು? ಎಕ್ಸಿಟ್ ಪೋಲ್ ಏನಾದರೂ ಪಕ್ಕಾ ಅನಿಸುತ್ತಾ? 350ಕ್ಕಿಂತ ಹೆಚ್ಚು ಸೀಟುಗಳನ್ನು NDA ಮೈತ್ರಿಕೂಟ ತಗೊಳ್ಳೇ ತಗೊಳ್ಳುತ್ತೆ ಅಂಥೇಳಿ ನಿನ್ನೆ ಸಾಕಷ್ಟು ಎಕ್ಸಿಟ್ ಪೋಲ್ನಲ್ಲಿ ಸಾಕಷ್ಟು ಸಂಸ್ಥೆಗಳು ಪ್ರೆಡಿಕ್ಟ್ ಮಾಡಿವೆ, ಓಕೆನಾ? ಪ್ರೆಡಿಕ್ಷನ್ ಅನ್ನೋಕ್ಕಿಂತ ಮತಗಟ್ಟೆ ಸಮೀಕ್ಷೆಯ ರಿಪೋರ್ಟನ್ನು ಸಲ್ಲಿಕೆ ಮಾಡಿದ್ದಾವೆ. ನಿಮ್ಗೇನು ಅನಿಸುತ್ತೆ, ಈ ಗ್ಯಾರಂಟಿ ಸ್ಕೀಮ್ಗಳು, ಈ 1 ಲಕ್ಷ ಕೊಡೋದು, ಈ ರೀತಿ ಗ್ಯಾರಂಟಿ ಸ್ಕೀಮ್ಗಳು ನಮ್ಮ ದೇಶಕ್ಕೆ ಮಾರಕನ ಅಥವಾ ಪೂರಕನ? ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಆಗಿರ್ಬೋದು ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching. Telegram ಮತ್ತು WhatsApp ಗ್ರೂಪ್ಗೆ ಜಾಯ್ನ್ ಆಗಿ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. Thank you so much for watching.